Hi, welcome back to my channel ವೀಕ್ಷಕರೇ. ಏನಿದು ಬಾವುಟ ಹಾರ್ತಿದೆ, ರಾಮನ ಮೂರು ಇದನ್ನು ಕಾಣ್ತಿದೆ, ರೋಡೆಲ್ಲ ತೋರಿಸ್ತಿದ್ದಾರೆ ಅನ್ಕೊತಿದ್ದೀರಾ? ಅದೇ ಕಣ್ರಿ, ಅಯೋಧ್ಯೆ ರಾಮನ ಉತ್ಸವದಲ್ಲಿ ರಾಮೋತ್ಸವ ಮಾಡಲಿಕ್ಕೆ ನಮ್ಮ ಏರಿಯಾದಲ್ಲಿ ನಡೀತಾ ಇರುವ ಭರ್ಜರಿ ಸಿದ್ಧತೆ ಬಗ್ಗೆ ನಿಮಗೆ ತೋರಿಸ್ತೀನಿ ಬನ್ನಿ.
ಅಂಕಲ್, ಇದು ಎದುರ್ದೆಲ್ಲ ಪ್ರಿಪ್ರೇಷನ್ ತುಂಬ ಚೆನ್ನಾಗಿ ನಡೀತಿದೆ.
ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಒಂದು ಏನು ಹೊಸದಾಗಿ ಕಟ್ಟಿದ್ರಲ್ಲಮ್ಮ, ಅದ್ರದ್ದು ಒಂದು ಇನಾಗ್ರೇಷನ್ ಎರಡನೇ ವರ್ಷ ತುಂಬಿ ಮೂರನೇ ವರ್ಷಕ್ಕೆ ಬಿಡ್ತಾ ಇದೆ. ಅದ್ರ ವಾರ್ಷಿಕೋತ್ಸವ ಅಂತೇಳಿ ಎಲ್ಲ ನಾವಿಲ್ಲಿ ಕೆರಿಯರ್ ಜನ ಸೇರಿ ಕೇಶವನಗರ ಮತ್ತು ಪಟೇಲ್ ಬಡಾವಣೆ ಮತ್ತು ಭೂತಿ ಲೇಔಟ್ ಎಲ್ಲರೂ ಸೇರಿ ಇದನ್ನೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಎಲ್ಲರಿಗೂ ಅನ್ನದಾಸೋಹ ಮತ್ತು ವಿಶೇಷ ಪೂಜೆಯನ್ನೆಲ್ಲ ಮಾಡ್ತಾ ಇದ್ದೇವೆ.
ಹೌದಾ ಅಂಕಲ್, ಇದು ಎಷ್ಟನೇ ವರ್ಷದ್ದು ಏನಿದು?
ಎರಡನೇ ವರ್ಷದ್ದು.
ಎರಡನೇ ವರ್ಷದ್ದು.
2 ವರ್ಷ ತುಂಬಿ ಮೂರನೇ ವರ್ಷಕ್ಕೆ ಇದು ಮಾಡ್ತಾ ಪಾದಾರ್ಪಣೆ ಮಾಡ್ತಾ ಇದೆ.
ಪಾದಾರ್ಪಣೆ ಮಾಡ್ತಾ ಇದ್ದೀರಿ.
ಎರಡನೇ ವರ್ಷ ತುಂಬಿ ಮೂರನೇ ವರ್ಷದ ಪೂಜೆ ಮಾಡಿಸಿ ಅನ್ನ ಸಂತರ್ಪಣೆ ಇಟ್ಕೊಂಡವಮ್ಮ.
ಇದು ಅದರದೇ ಎಲ್ಲ ಒಂದು ಪ್ರಿಪ್ರೇಷನ್ ರೀ.
ಎಲ್ಲ ಜನಗಳು ಸಹಾಯ ಮಾಡಿದಾರ, ತನ್ನ ಮನದಿಂದ ಎಲ್ಲರೂ ಸಹಾಯ ಮಾಡಿರೋದಕ್ಕೆ ಅವರ ಒಂದು ಇದರಿಂದ ಇದೊಂದು ಇದು ಮಾಡ್ತಾರೆ.
ಯಶಸ್ವಿಗೊಳಿಸ್ಬೇಕು ಇದನ್ನ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲರ ಹತ್ರನೂ ನಾವು ವಿನಂತಿಸ್ಕೊಳ್ತೇವೆ.
ಬರ್ಬೇಕು.
ಸರಿ ಸರಿ. ಹಾಯ್ ಹಲೋ, ನೋಡಿ ನಮ್ಮ ಏರಿಯಾ ಯಾವ ರೀತಿ ಚೆನ್ನಾಗೆಲ್ಲ ಕವರ್ ಆಗಿದೆ ಅಲ್ವಾ. ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ರೆಡಿ ಆಗಿದೆ. ತುಂಬ ಚೆನ್ನಾಗಾಗಿದೆ ಅಲ್ವಾ. ಒಂಥರ ಮದುವಣಿಗೆ ಥರ ರೆಡಿ ಆಗಿದೆ ಏರಿಯಾ ಎಲ್ಲ ಅಲ್ವಾ. ನೋಡಿ ಎಲ್ಲ ಜನ, ತುಂಬ ಜನ ಬರ್ತಾ ಇದ್ದಾರೆ. ಡೆಕೋರೇಷನ್ಗೆ ರೆಡಿ ಆಗ್ತಾ ಇದೆ. ನಾವು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ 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 ನೋಡಿ, ಈಗ ಬಾಳೆಕಂಬ ಕಟ್ಟಿದ್ದಾರೆ. ಏನೋ ಚಂದ ಬಾಳೆಕಂಬ ಕಟ್ಟಿದರೆ ಹಬ್ಬದ ವಾತಾವರಣ ಅಲ್ವಾ. ಹಬ್ಬದ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಏನೂ ಇಲ್ಲ, ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಊಟದ ತಯಾರಿಗೆ ಕ್ಯಾಂಪ್ ಹಾಕಿ ಇದನ್ನು ಮಾಡಿದ್ದಾರೆ, ಶಾಮಿಯಾನ ಹಾಕಿದ್ದಾರೆ. ಇಲ್ಲ ಅನ್ನದಾಸೋಹಕ್ಕೆ ಚೆನ್ನಾಗಿ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಊಟಕ್ಕೆ ದಾಸೋಹಕ್ಕೆ ರೆಡಿ ಮಾಡಲಿಕ್ಕೆ ಎಲ್ಲ ಪೆಂಡಲ್ ಹಾಕಿದ್ದಾರೆ. ಏನೋ ಒಂಥರ ಚಂದ ಈ ರೀತಿ ನಮಗೆ ಎಲ್ಲೋ ಒಂದು ಖುಷಿ ಅಲ್ವಾ. ನೋಡಿ ಎಲ್ಲ ಚೆನ್ನಾಗಿ ರೆಡಿ ಆಗಿದೆ ಅಲ್ವಾ. ಏನೋ ಚಂದ ಅಯೋಧ್ಯೆ ರಾಮನ ಪೂಜೆಗೋಸ್ಕರ ಈ ರೀತಿ ಎಲ್ಲ ರೆಡಿ ಆಗಿದೆ ಅಂದರೆ ನಮಗೆ ಭಾಳ ತುಂಬ ಖುಷಿ ಆಗ್ತಿದೆ ಇದನ್ನು ನೋಡಿಬಿಟ್ಟು.
ಅಂತೂ ಇಂತೂ ಸೂರ್ಯ ಉದಯ ಆದ. ಬೆಳಗ್ಗೆ ಎಲ್ಲ ಜಗಮಗಿಸಾಗ ರಂಗೋಲಿ ಹಾಕಿದ್ದಾರೆ. ಆ್ಯಕ್ಚುಲಿ ಇದು ನಮ್ಮ ಸೊಸೆ ಅಂದರೆ ಹಾಕಿರೋದು ರಂಗೋಲಿ ಎಲ್ಲ. ನೋಡಿ, ಚಿಕ್ಕ ಮಕ್ಕಳಾದರೂ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಪೂಜೆಗೆಲ್ಲ ಸಿದ್ಧತೆ ನಡೀತಾ ಇದೆ. ನೋಡಿ ಯಾವ ರೀತಿ ಸಿದ್ಧತೆ ನಡೀತಾ ಇದೆ ಅಂತ. ಊಟದ ತಯಾರಿ ನಡೀತಾ ಇದೆ. ಪಾಪ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ರೀತಿ ಒಂದು ಏನೋ ಹಬ್ಬದ ವಾತಾವರಣ ನೋಡಲಿಕ್ಕೆ ಚಂದ ಈ ರೀತಿ ಎಲ್ಲ. ಅದರಲ್ಲೂ ನಮ್ಮ ಶ್ರೀರಾಮನ ಪೂಜೆಗೋಸ್ಕರ ನಡೀತಾ ಇರೋದು, ಮನೆ ಫಂಕ್ಷನ್ ಅಲ್ಲ, ಸಾರ್ವಜನಿಕ ಪೂಜೆಗೋಸ್ಕರ ಅನ್ನೋದು ಇನ್ನೂ ಖುಷಿ ಆಗ್ತಾ ಇದೆ. ಈ ರೀತಿ ಎಲ್ಲ ಒಂದು ಏರಿಯಾದಲ್ಲಾಗಿರ್ಬೋದು ಅಥವಾ ಎಲ್ಲ ಊರಲ್ಲಾಗಿರ್ಬೋದು, ಒಂದು ಗಲ್ಲಿ ಗಲ್ಲಿಲೂ ಹಿಂದುತ್ವ ತೋರುವಂತಹ ಈ ಶ್ರೀರಾಮನ ಪೂಜೆಯನ್ನು ಮಾಡಬೇಕು ಅಂತ ಎಲ್ಲರಿಗೂ ಕೇಳ್ಕೊಳ್ತಾ, ನೋಡಿ ನಮ್ಮ ಏರಿಯಾದಲ್ಲಿ ನಡೀತಾ ಇರೋ ಪೂಜೆ ನಾನು ನಿಮ್ಗೆ ಹೇಗೆ ನಡೀತಾ ಇದೆ ಅಂತೇಳಿ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ.
ರಾಮ ಅಂದ್ರೆ ಹಾಗಲ್ವಾ, ಏನೋ ಭಕ್ತಿ. ರಾಮ ಅಂತ ಹೆಸರು ಕೂಗಿದ ತಕ್ಷಣವೇ ನಮ್ಮ ನರನಾಡಿಯಲ್ಲೂ ಒಂದು ರಕ್ತದ ಕಣ ಕಣದಲ್ಲೂ ಭಕ್ತಿ ಭಾವ ಮೂಡುತ್ತೆ. ಹಾಗೆ ಆ ಒಂದು ಭಕ್ತಿ ಸ್ವರೂಪವಾದ ಶ್ರೀರಾಮನ ಪೂಜೆನ ಈಗ ಆಲ್ರೆಡಿ ಒಂದು ಶುಭ ಮುಹೂರ್ತದಲ್ಲಿ ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ, ಆ ಸ್ವಾಮಿ ಕೃಪೆಗೆ ಈ ಪೂಜೆನೆಲ್ಲ ನೋಡ್ಬಿಟ್ಟು ಆ ಸ್ವಾಮಿ ಕೃಪೆಗೆ ಪಾತ್ರ ಆಗಬೇಕೆಂದು ನಾವೆಲ್ಲ ಕೇಳ್ಕೊತಾ ಇದ್ದೀನಿ.
ಪ್ರೀತಿಯ ಬಂಡಲಾದ ಪಕ್ಷೀಶ ಹಯವದನ ನಾರೂಪನೇ ಸೀತಾ.
ವೇಳೆಗೆ ಮಜ್ಜಿಗೆಯೊಳಗಿನ ಬೇಗದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೆ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪ ಕಾಲುವೆ ಹರಿಸಿ.
ನಮ್ಮ ಕಣ್ಣುಗಳು.
ಎಲ್ಲರೂ ತುಂಬ ಉತ್ಸಾಹದಿಂದ ಸ್ವಾಮಿ ಹಾಡುಗಳು ಹೇಳೋದು, ದೇವರ ಭಜನೆಗಳು ಮಾಡೋದು, ದೇವರ ಭಕ್ತಿಗೀತೆಗಳನ್ನ ಹಾಡು ಹೇಳೋದು ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಒಂದು ಕಾರ್ಯಕ್ರಮನ ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ, ತುಂಬ ಚೆನ್ನಾಗಿ ಹಾಡು ಹೇಳ್ತಾ ಇದ್ದಾರೆ ಅವರು. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದಾರೆ, ದಯವಿಟ್ಟು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಲೈಕ್ ಮಾಡಿ, ಚೆನ್ನಾಗಿದ್ರೆ ಈ ವಿಡಿಯೋ ಲೈಕ್ ಚೆನ್ನಾಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜೈ ಶ್ರೀರಾಮ ಅಂತ ಕಮೆಂಟ್ ಮಾಡಿ, ಸ್ವಾಮಿ ಕೃಪೆಗೆ ಪಾತ್ರರಾಗಿ. ನಾವೇ ಸರಿ ಇವರು ಸ್ವಾಮಿ ಮೂರ್ತಿನ ಒಂದು ಪಟ್ಟಿಗೆಯಲ್ಲಿ ಆರ್ಟ್ ಮಾಡಿ ರೆಡಿ ಮಾಡ್ಕೊಡ್ಬೇಕು ಅಂತ ಇದ್ವಿ. ತುಂಬ ಅವರು ಕೇಳ್ಕೊಂಡಿದ್ರು, ನಮಗೂ ತುಂಬ ಆಸೆ ಇತ್ತು. ಬಟ್ ಸಮಯದ ಅಭಾವದಿಂದನೋ ಅಥವಾ ಯಾವ ಸ್ವಾಮಿಗೆ ಈ ಸತಿ ಮಾಡಿಸ್ಕೊಡ್ತಾರೆ ಇಚ್ಛೆ ಇರಲಿಲ್ವೋ ಗೊತ್ತಿಲ್ಲ, ನಮಗೆ ಅದು ಒಂದು ಸೇವೆ ಪೂರ್ತಿ ಆಗಲಿಲ್ಲ. ತುಂಬ ನಾವು ಅದನ್ನು ಸೇವೆ ಸಲ್ಲಿಸಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಇಲ್ಲಿ ಸರ್ ಇದ್ದಾರಲ್ಲ, ಅವರು ರಾಮ ಅನ್ನೋ ಪದದ ಅರ್ಥ ಹೇಗೆ ಬಂತು, ರಾಮ ಅಂದ್ರೆ ಏನು ಅಂತ ಎಷ್ಟು ಅದ್ಭುತವಾಗಿ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಬನ್ನಿ ಕೇಳೋಣ.
ರಾಮ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಬೋಲೋ ಶ್ರೀ ರಾಮಚಂದ್ರ ಮಹಾರಾಜ್ ಕಿ, ಬೋಲೋ ಶ್ರೀ ರಾಮಚಂದ್ರ ಮಹಾರಾಜ್ ಕಿ, ಬೋಲೋ.
ಪರೇಶಂ ನಟೇಶಂ ಗೌರೀಶಂ ಗಣೇಶಂ ಭೂತೇಶಂ.
ಕಾರ್ಯಕ್ರಮ ತುಂಬ ಯಶಸ್ವಿಗೊಳ್ಳಲಿ ಅಂತೇಳಿ ಪರಮೇಶ್ವರಪ್ಪ ಮಳಗಿ ಸರ್ ಅವರು, ಅವರ ಸಂಗಡಿಗರು, ಎಲ್ಲ ಒಂದು ಸಂಗಡಿಗರು ಸೇರಿ ಅವರು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇದಕ್ಕೆ ಒಂದು ಯಾರು ಸೇವೆ ಸಲ್ಲಿಸಿದ್ರು ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು.
ಸ್ಟಾರ್ಟ್ ಆಗಿದೆ. ಎಲ್ಲ ಭಕ್ತಾದಿಗಳು ದಯವಿಟ್ಟು ಬಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ವಿನಂತಿ.
ತುಂಬ ಚೆನ್ನಾಗಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಬರ್ತಾ ಇದ್ದಾರೆ.
ಕೇಶವನಗರ, ಪಟೇಲ್ ಬಡಾವಣೆ ಹಾಗೂ ಬುದ್ಧ ಎಲ್ಲ ಸರ್ವ ಭಕ್ತಾದಿಗಳು ಬಂದು ಇಲ್ಲಿ ಶ್ರೀರಾಮನ ಕೃಪೆಗೆ ಪಾತ್ರರಾಗಬೇಕು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಈಗ ತಾನೇ ನಮ್ಮ ಚಂದ್ರಶೇಖರ್ ಪೂಜಾರಿ ಅವರು ಆಗಮಿಸುತ್ತಿದ್ದಾರೆ. ಅವರಿಗೆ ನಮ್ಮ
ಶ್ರೀರಾಮಚಂದ್ರ ಮಹಾರಾಜ್ ಕಿ, ಬೋಲೋ ಶ್ರೀರಾಮಚಂದ್ರ ಮಹಾರಾಜ್.
ಹಾಗೆ ಈ ಕಾರ್ಯಕ್ರಮಕ್ಕೆ ಚಂದ್ರಶೇಖರ್ ಪೂಜಾರಿ ಸರ್ ಅವರು ಆಗಮಿಸಿ ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಸಿಕೊಟ್ರು. ಆ ಸ್ವಾಮಿ ಕೃಪೆಗೂ ಸಹ ಪಾತ್ರರಾಗಿದ್ದಾರೆ.
ಈಗ ಅನ್ನ ಸಂತರ್ಪಣೆ ಕೂಡ ಪ್ರಾರಂಭವಾಗಿದೆ.
ಚಂದ್ರಶೇಖರ್ ಪೂಜಾರಿ ಸರ್ ಸಹ ತುಂಬ ಹೃದಯದ ಧನ್ಯವಾದಗಳು.
ದಯವಿಟ್ಟು ಆದಷ್ಟು ಬೇಗ ಎಲ್ಲ ಭಕ್ತಾದಿಗಳು ಶ್ರೀರಾಮ ಪ್ರತಿಯೊಬ್ಬರು ಶ್ರೀರಾಮ ಶ್ರೀರಾಮಚಂದ್ರ ಆಯುಷು ಆರೋಗ್ಯ ಐಶ್ವರ್ಯ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರಿಸಲಿ.
ಹಾಗೆ ಅನ್ನ ಸಂತರ್ಪಣೆ ಕೂಡ ಸಹ ನಡೀತಾ ಇತ್ತು. ಇದು ಎಷ್ಟು ಅಂದರೆ ರಾತ್ರಿವರೆಗೂ ನಡೀತಾನೆ ಇತ್ತು. ಅಷ್ಟು ಚೆನ್ನಾಗಿ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಕಾಣ್ತಾ ಇರೋ ಬಾಳೆ ಕಂಬ ಸ್ಟ್ಯಾಂಡ್ ಇದೆಯಲ್ಲ, ಅದು ನಮ್ಮ ಶಾಪ್ ಪ್ರಾಡಕ್ಟು. ನೀವು ಹೀಗೆ ಯಾವ್ದಾದ್ರು ಒಂದು ಪೂಜೆ ಕೈಂಕರ್ಯಗಳಿಗೆ ನಿಮಗೂ ಅತಿ ಸುಲಭವಾಗಿ ಒಂದು ಪೂಜೆ ನಡೆಸಲಿಕ್ಕೆ ಹೆಲ್ಪ್ ಆಗುತ್ತೆ.
ಪ್ರಸಾದವನ್ನು ಸ್ವೀಕರಿಸಿ ಅನ್ನ ಸಂತರ್ಪಣೆಯ ಕಾರ್ಯಕ್ರಮ ಜರುಗ್ತಾ ಇದೆ.
ಈ ಬಾಳೆಕಂಬ ಸ್ಟ್ಯಾಂಡ್ ಬೇಕಾದವರು ನಮ್ಮನ್ನು ಸಂಪರ್ಕಿಸಿ.
ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಿ. ದಯವಿಟ್ಟು ಎಲ್ಲರೂ ಬಂದು
ಸರ್, ಇದು ಸ್ಟಾರ್ಟ್ ಮಾಡೋಕ್ಕೆ ಏನು ಇದಾಯಿತು, ಪ್ರೇರಣೆ ಹೇಗೆ ಬಂತು, ನಮ್ಮ ಹಿಂದುತ್ವ ಸ್ಟಾರ್ಟ್ ಮಾಡಬೇಕು ಅಂತ ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಹೇಳ್ರಿ ಸರ್.
ನಮಸ್ಕಾರ. ನಾವು ಈ ಕೇಶವನಗರದ ರಾಮಭಕ್ತ ಸದ್ಭಕ್ತ ಮಂಡಳಿ ವತಿಯಿಂದ ಅವರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ನನ್ನ ಹೆಸರು. ನಮ್ಮ ಇವತ್ತಿನ ಸಂದರ್ಭದಲ್ಲಿ ಏನಾಗಿದೆ ಅಂದರೆ, ನಮ್ಮ ಕೇಶವನಗರದಲ್ಲಿ ಅಯೋಧ್ಯ ಮಂದಿರವನ್ನು ಉದ್ಘಾಟನೆ ಮಾಡಿ ಇಂದಿಗೆ 3 ವರ್ಷ ಆಯಿತು. ಆ ಒಂದು ಸ್ಮರಣಾರ್ಥವಾಗಿ ಪ್ರತಿ ವರ್ಷವೂ ಸಹಿತ ಈ ವರ್ಷ 3ನೇ ವರ್ಷ. ಇಲ್ಲಿ ಯಾವುದೇ ರಾಜಕೀಯ ಇಲ್ಲ, ಯಾವುದೇ ಧರ್ಮದ ಬಗ್ಗೆ ಇದಿಲ್ಲ, ಎಲ್ಲ ಧರ್ಮೀಯರು ಸೇರಿಕೊಂಡು ಯಾವುದೇ ರಾಜಕೀಯ ಬೆರೆಸದೆ ಎಲ್ಲರೂ ಸೇರಿಕೊಂಡು ಇವತ್ತೇನು ಮಾಡ್ತಾ ಇದ್ದೀವಪ್ಪ ಅಂದ್ರೆ, ಒಂದು ಸನಾತನ ಹಿಂದೂ ಧರ್ಮವನ್ನು ಎಲ್ಲರಿಗೂ ಮನಮುಟ್ಟುವಂತೆ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಇವತ್ತು ರಾಮ ಪೂಜೆ ಆಗಿರ್ಬೋದು, ಅನ್ನ ಪ್ರಸಾದ ವಿತರಣಾ ಕಾರ್ಯಕ್ರಮ ಇರ್ಬೋದು, ಈ ರೀತಿಯಾಗಿ ಕಾರ್ಯಕ್ರಮ ಮಾಡ್ತಾ ಪ್ರತಿಯೊಬ್ಬರಿಗೂ ಸಹಿತ ರಾಮನಲ್ಲಿ ಹಿಂದೂ ಭಕ್ತಿಯನ್ನು ಹಬ್ಬಿಸ್ಲಿಕ್ಕೆ ಇವತ್ತಿನ ದಿವಸ ಎಲ್ಲರೂ ಸೇರ್ಕೊಂಡು ಇವತ್ತು ಒಕ್ಕೂರುಲಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅದು ಶ್ರೀರಾಮನ ಕೃಪೆ ನಮ್ಮೆಲ್ಲರಿಗೂ ಸಹಿತ ಸಿಗ್ತಾ ಇದೆ. ಆ ದಿಸೆಯಲ್ಲಿ ಇವತ್ತಿನ ದಿವಸ ಇನ್ನೂ ಮುಂದಿನ ವರ್ಷ ಅನೇಕ ಪ್ರಗತಿಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಸಹಿತ ಮಾಡಬೇಕಂತ ಯೋಜನೆ ಹಾಕ್ಕೊಂಡಿದ್ದೀವಿ. ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ಬೆಳಗಿನಿಂದ ಇಲ್ಲಿವರೆಗೂ ಸಿಹಿ ವಿತರಣೆ ಆಗಿರ್ಬೋದು, ಅನ್ನ ಸಾಂಬಾರು ಆಗಿರ್ಬೋದು, ಮುಂತಾದ ರೀತಿಯಲ್ಲಿ ಎಲ್ಲ ಜನರಿಗೂ ಸಹಿತ ಪ್ರಸಾದವನ್ನು ವಿತರಣೆ ಮಾಡಲಾಗಿದೆ. ಹಾಗಾಗಿ ಸುಮಾರು ಒಂದು 3000 ಸದ್ಭಕ್ತರು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡು ಯಾವುದೇ ರಾಜಕೀಯ ಇಲ್ಲದೆ, ಯಾವುದೇ ಧರ್ಮ ಇಲ್ಲದೆ ಎಲ್ಲರೂ ಒಗ್ಗೂಡಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತಾ ಇದ್ದೇನೆ, ಸಂತೋಷ ಪಡ್ತಾ ಇದ್ದೇನೆ.
ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ತುಂಬ ಭರದಿಂದ ಓಡಾಡಿದಂಥ ನಿಮಗೆಲ್ಲ ಒಂದು ಮಹನೀಯರಿಗೂ ತುಂಬ ಹೃದಯದ ಧನ್ಯವಾದಗಳು ಸರ್.
ನಮಸ್ಕಾರ
ಸರ್.
ಈ ಎಲ್ಲ ಒಂದು ಕಾರ್ಯಕ್ರಮ ನಡ್ಸೋಕ್ಕೆ ಶ್ರೀರಾಮನೇ ನಮಗೆ ಪ್ರೇರೇಪಣೆ ಅಂತ ನಾನು ಭಾವಿಸಿದ್ದೇನೆ.
Okay sir, next sir ಮಾತಾಡಿ ಸರ್.
ಮಾತಾಡಿ, ಒಂದ ಮಾತಾಡಿ, ಅಷ್ಟೇ ಮಾತಾಡ್ರಿ.
ಇದು ರಾಮಂದು ಸಿದ್ದಣ್ಣರು ಪರಮೇಶ್ವರಣ್ಣರು ಸಾಕು, ಈ 3 ವರ್ಷಕ್ಕೆ ನಿಲ್ಲಿಸ್ಬಿಡೋಣ ಅಂದರು. ಆ ರಾಮ ಮಂದಿರದ್ದು ನಿಲ್ಸೋದು ಬೇಡಪ್ಪ, ಕಂಟಿನ್ಯೂ ನಾವು ಮಾಡ್ಕೊಂಡು ಹೋಗೋಣ, ನಾವೆಲ್ಲರೂ ಸಪೋರ್ಟ್ ನಿಮಗೆ ಅದಾವಿ.
ಹ್ಞೂ
ಇದು ಯಾಕೆ ಈ ಥರ ಮನೋಭಾವ ಬಂದು ಕೆಲವರೆಲ್ಲ ಇದನ್ನ ಮಾಡಿದ್ರು ಮೇಡಮ್ ಅವರೇ, ಒಂಥರ ಬರೋದು ಬಿಡೋದು ಮಾಡ್ತಾರೆ, ಕಂಟಿನ್ಯೂ ನಿಂತು ಸಪೋರ್ಟ್ ಕೊಡಲ್ಲ.
ಹ್ಞೂ ಹ್ಞೂ ಅದೇ ಅದೇ ಸರ್.
ಅದಕ್ಕೋಸ್ಕರ ನೆಕ್ಸ್ಟ್ ಟೈಮ್ ಎಲ್ಲರೂ ಒಗ್ಗೂಟ್ಕೊಂಡು ಮಾಡೋಣ ಅಂತೇಳಿ ಎಲ್ಲರೂ ಫ್ರೆಂಡ್ಸ್ ಹತ್ರ ಕೇಳ್ಕೊಂಡು ಅದು ಬೇಡಪ್ಪ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆ ದೇವ್ರು ನಮಗೆ ವ್ಯಕ್ತಿ ಕೊಡಲಿ, ನಾವು ಮಾಡ್ತೇವೆ ಮೇಡಮ್.
ಹಾಂ, ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ, ನಾವಿಲ್ಲಿ ಕೇಶವನಗರದಿಂದ ಮಾತಾಡ್ತಾ ಇದ್ದೀವಿ. ನಮ್ಮ ಹೆಸರು ಮಮತಾ ಅಂತ ಹೇಳಿ. ಇಲ್ಲಿ ಒಂದು ನಮ್ಮ ನಗರದಲ್ಲಿ ಒಂದು ಅಯೋಧ್ಯೆ ರಾಮನ ಅಲ್ಲಿ ಏನು ಲೋಕಾರ್ಪಣೆ ಮಾಡಿದ್ರಲ್ಲ, ಆ ಒಂದು ಸವಿ ನೆನಪಿಗೋಸ್ಕರ ನಮ್ಮ ಏರಿಯಾದಲ್ಲಿ
ಸವಿ ನೆನಪಿಗೋಸ್ಕರ ಈ ಪೂಜೆ ನಂಬ್ಕೊಂಡಿದ್ವಿ. ಎಲ್ಲಿ ಮಾಡ್ತಾ ಇದ್ದಾರೋ ಬಿಡ್ತಾ ಇದ್ದಾರೋ ನಮಗದು ಸೆಕೆಂಡರಿ, ಬಟ್ ನಮ್ಮ ಏರಿಯಾದಲ್ಲಿ ಮಾಡ್ತಾ ಇದ್ದಾರೆ, ತುಂಬ ಖುಷಿ ಆಯಿತು. ಇಲ್ಲಿ ನೆರೆದಿರೋ ಅಂಥ ಎಲ್ಲರೂ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಹಾಗೆ ಸಣ್ಣ ಗುಂಪಾಗಿದೆ, ಸಣ್ಣ ಗುಂಪಾಗಿರೋದನ್ನೇ ನಾವು ದೊಡ್ಡ ಗುಂಪಾಗಿ ಬೆಳೆಸೋಣ, ಹಿಂದುತ್ವನ ನಾವು ತೊಗೊಂಡು ಬರೋಣ, ಜೈ ಶ್ರೀರಾಮ್ ಅಂತ ಹೇಳಿ ಎಲ್ಲ ಕಡೆ ಸಾರೋಣ, ಒಂದು ದೀಪಾವಳಿ ಆಚರಣೆ ಥರ ಇದನ್ನು ಒಂದು ಬೆಳೆಸೋಣ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಆಮೇಲೆ ನನ್ನ ಒಂದು ಅಭಿಪ್ರಾಯ ಏನು ಅಂದರೆ, ಇದು ಚಿಕ್ಕದಾಗಿದೆ, ಇಲ್ಲಿ ಯಾವುದೇ ರಾಜಕೀಯ ಇಲ್ಲ, ಯಾವುದೇ ಒಂದು ಭೇದ ಇಲ್ಲ, ಎಲ್ಲರೂ ಬಂದು ನೀವು ಪಾಲ್ಗೊಂಡು ಪೂಜೆ ಮಾಡಿದ್ದಾರೆ. ಹಾಗೆ ಮುಂದೆನೂ ಮಾಡೋಣ, ನಾ ಹೆಚ್ಚು ನೀ ಕೀಳು ಅಂತ ಹೇಳಿ ಬೇಡ, ನಾವೆಲ್ಲರೂ ಚೆನ್ನಾಗಿ ಸೇರಿ ಮಾಡೋಣ. ಹಾಗೆ ಇದನ್ನು ಒಂದು ಬೇಕಾದ್ರೆ ಸಂಘ ಅಂತ ನಾವು ಕ್ರಿಯೇಟ್ ಮಾಡೋಣ, ಇದೇ ಏರಿಯಾದಲ್ಲಿ ಒಂದು ಮಹಿಳಾ ಮಂಡಳಿ ಅಂತ ಕ್ರಿಯೇಟ್ ಮಾಡ್ಬೋದು ಅಂತ ನನ್ನ ಒಂದು ಸಜೆಷನ್, ರಾಮಂದೇ ಅಂತ ಹೇಳಿ. ಮುಂದೆ ಮುಂದೆ ಹೋಗ್ತಾ ಭಜನಾ ಮಂಡಳಿ, ಕಾರ್ಯದರ್ಶಿ, ಈ ರೀತಿ ಪ್ರತಿ ವರ್ಷ ವರ್ಷಕ್ಕೆ ಒಬ್ರೊಬ್ರು ಅಂತ ಚೇಂಜ್ ಆಗ್ತಾ ಇರೋದು. ಅಧಿಕಾರ ಅಂತ ಅಲ್ಲ, ಒಂದು ಸ್ಥಾನ ಕೆಲಸ ಮಾಡೋಕ್ಕೆ ಅವ್ರಿಗೂ ಹುರುಪು ಬರುತ್ತೆ ಅಂತ ಹೇಳಿ ಆ ರೀತಿ ಕ್ರಿಯೇಟ್ ಮಾಡಿಕೊಟ್ರೆ ಇನ್ನೂ ಚೆನ್ನಾಗಿ ಪೂಜೆ ಎಲ್ಲ ನಡೆಯುತ್ತೆ ಅನ್ನೋದು ನಮ್ದೊಂದು ಆಶಯ. ತುಂಬ ಚೆನ್ನಾಗಿ ಮಾಡಿದ್ರು ಸರ್ ಇಲ್ಲಿ ಕೂತಿರೋರೆಲ್ಲ. ಸರ್ ಅಲ್ಲಿ ಅವರೆಲ್ಲ ತೋರಿಸ್ಬಿಡಿ, ಅವರು ಸರ್ ಅವರೆಲ್ಲ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇನ್ನೂ ಒಬ್ರು ಇದ್ದಾರೆ, ಆ ಕಡೆ ಹೋಗಿದ್ದಾರೆ, ಅವರು ಇನ್ನೂ ಕೆಲಸ ಮಾಡ್ತಾನೆ ಇದ್ದಾರೆ, ಬರ್ತಾನೆ ಇಲ್ಲ, ನಮಗೆಲ್ಲ ಮುಖ ತೋರಿಸ್ಲಿಕ್ಕೆ ಅಷ್ಟು ಇದು ಮಾಡ್ತಿದ್ದಾರೆ. ಇನ್ನು ಉಳಿದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಪೂಜೆಗೆ ಯಾರು ಸಹಾಯ ಮಾಡಿದಾರೋ, ಯಾರು ಚೆನ್ನಾಗಿ ಯಶಸ್ವಿಯಾಗಿ ಇದನ್ನ ಮಾಡಲಿಕ್ಕೆ ಬಂದಿದಾರೋ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಅಂತ ಹೇಳ್ತಾ ನಮ್ಮ ಎರಡು ಮಾತನ್ನ ಮುಗಿಸ್ತಾ ಇದ್ದೀವಿ.
ಮಾತಾಡೋಣ.
ಇಲ್ಲ ಬರ್ರಿ, ಇಲ್ಲ ಬರ್ರಿ.
ಏ ಒಂದೆರಡು ಮಾತಾಡೋಣ.
ನಗರದ ಯುವಕರು ಸೇರಿ ಭಕ್ತರ ಒಂದು ಮಂಡಳಿಯಿಂದ ಈಗ ಇದು ಮೂರನೇ ವರ್ಷದಿಂದ ಶ್ರೀರಾಮ ಅಯೋಧ್ಯೆಯಲ್ಲಿ ನಮ್ಮ ಮೋದಿಯವರ ಒಂದು ಶ್ರೀರಾಮನ ಒಂದು ಮಂದಿರ ಕಟ್ಟಲಿಕ್ಕೆ ಎಷ್ಟು ಪ್ರಯತ್ನ ಮಾಡಿದರು, ಅವರ ಒಂದು ಪ್ರಯತ್ನ ಸಾರ್ಥಕವಾಗಿ ನಾವು ಮೂರನೇ ವರ್ಷ ಎಲ್ಲ ನಮ್ಮ ಸ್ನೇಹಿತರ ಬಳಗ ಹಾಗೂ ಅಕ್ಕಪಕ್ಕದ ಎಲ್ಲ ಜನತೆಗಳ ಸಹಕಾರದಿಂದ ಅವರೆಲ್ಲ ತನುಮನ ಧನದಿಂದ ನಮಗೆ ಇವತ್ತು ಈ ಒಂದು ಕಾರ್ಯಕ್ರಮ ನಡೆಸಲಿಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವರಿಗೆಲ್ಲ ಧನ್ಯವಾದಗಳು ತಿಳಿಸುತ್ತಾ ನಾವು ಈಗ ಮೂರನೇ ವರ್ಷದಿಂದ ಈ ಅಯೋಧ್ಯೆಯಲ್ಲಿ ಶ್ರೀರಾಮನ ಪೂಜೆ ಹೇಗೆ ನಡೀತೋ ಅದೇ ರೀತಿಯಲ್ಲಿ ನಮ್ಮಲ್ಲಿ ಆದಷ್ಟು ನಮ್ಮ ಕೈಲಾದಷ್ಟು ಮಟ್ಟಿಗೆ ಅದು ಪೂಜೆ ಪ್ರೋಗ್ರಾಮ್ ಮಾಡಿ ಮತ್ತು ಅನ್ನ ಜನಗಳಿಗೆಲ್ಲ ಅನ್ನ ಸಂತರ್ಪಣೆ ಏನಾಗುತ್ತೋ ನಮ್ಮ ಕೈಲಿ ಇಲ್ಲಿವರೆಗೂ ಬೆಳಗ್ಗೆ 11 ಗಂಟೆ 2 ಗಂಟೆಯಿಂದ ಸ್ಟಾರ್ಟ್ ಮಾಡಿ 7 ಗಂಟೆವರೆಗೂ ಜನಗಳಿಗೆ ನಾವು ಅನ್ನದಾನ ಮಾಡಿದ್ದೇವೆ. ಇದಕ್ಕೆಲ್ಲ ಎಲ್ಲ ಜನಗಳು ಪ್ರೋತ್ಸಾಹ ಒಂದು ನಮಗೆ ಸಹಕಾರ ಇದೆ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಓಕೆ, ಎಲ್ಲರೂ ಇವತ್ತು ನಿಮ್ಮ ಮನೆಯಲ್ಲಿ ಬಾಗ್ಲತ್ರ ದೀಪ ಹಚ್ಬಿಟ್ಟು ದೀಪಾವಳಿ ಆಚರಣೆ ಮಾಡಬೇಕು ಅಂತೇಳಿ ಮೋದಿಯವ್ರು ಕೇಳ್ಕೊಂಡಿದ್ದಾರೆ. ಇವತ್ತೆಲ್ಲರೂ ಬಾಗ್ಲತ್ರ ದೀಪ ಹಚ್ಚಿ ದೀಪಾವಳಿ ಆಚರಣೆ ಮಾಡಿ ನಮ್ಮ ರಾಮನ ಇದನ್ನು ನಾವೆಲ್ಲರೂ ಉತ್ತಮವಾಗಿ ಲೋಕಾರ್ಪಣೆ ಮಾಡಿದ್ದಕ್ಕೋಸ್ಕರ ಆಚರಿಸೋಣ. ಎಲ್ಲರಿಗೂ ಧನ್ಯವಾದಗಳು.
ನಮ್ಮ ಕೇಶವನಗರದವರೆಲ್ಲರೂ ನಮ್ಮ ಓಣಿಯಲ್ಲಿ, ಅದರಲ್ಲೂ ಈ ವಾಟರ್ ಫಿಲ್ಟ್ರಿನವರು, ಪ್ರಗತಿ ವಾಟರ್ ಫಿಲ್ಟ್ರಿನವರು ಮುಂದೆ ನಿಂತು ಜವಾಬ್ದಾರಿಯಿಂದ ಎಲ್ಲರನ್ನೂ ಸೇರಿಸ್ಕೊಂಡು ಒಳ್ಳೆ ಚೆನ್ನಾಗಿ ಫಂಕ್ಷನ್ ಮಾಡ್ತಾ ಇದ್ದಾರೆ.
ಹಾಂ,
ಜವಾಬ್ದಾರಿಯಿಂದ ಎಲ್ಲ ಕಡೆನೂ ಓಡಾಡ್ಕೊಂಡು ಒಳ್ಳೆ ಖುಷಿ ಖುಷಿಯಾಗಿ ಮಾಡ್ತಾ ಇದ್ದಾರೆ.
ಮಾಡಿದ್ದಾರೆ. ಹೌದು ಮೇಡಮ್, ನಮ್ಮ ಏರಿಯಾದಲ್ಲಿ ನಮಗೆ ತುಂಬ ಖುಷಿ ಇದನ್ನೆಲ್ಲ ಈ ರೀತಿ ಒಂದು ಫಂಕ್ಷನ್ ಆಗಿದೆ, ಏನೋ ಒಂದು ಫಂಕ್ಷನ್ ಆಗಿದೆ ಅನ್ನೋ ಖುಷಿ,
ಚೆನ್ನಾಗಿದೆ, ತುಂಬ ಖುಷಿ ಇದೆ. ಎಲ್ಲರ ಜೊತೆಗೆ ತುಂಬ ತುಂಬ ಫ್ಯಾಮಿಲಿಯಾಗಿ ಇದ್ಕೊಂಡು ಫಂಕ್ಷನ್ ಮಾಡ್ತಿದ್ದಾರೆ. ನಮ್ಮ ಓಣಿಯಲ್ಲೇ ಇಂಥ ಫಂಕ್ಷನ್ ನಡೀತಲ್ಲ ಅಂತ ತುಂಬ ಖುಷಿ ಆಗ್ತಾ ಇದೆ.
ತುಂಬ ಖುಷಿ ಆಗಿದೆ ಅಲ್ವಾ ಮೇಡಮ್? ಓಕೆ, ತುಂಬ thanks madam ನಿಮಗೆ. ನಿಮ್ಮ ಹೆಸರು ಮೇಡಮ್?
ಗೀತಾ.
ಗೀತಾ ಅಂತ.
ನನಗೆ ಈ ರಾಮನ ಇದು ಮಾಡಿರೋದೊಂದು ನಿಜವಾಗ್ಲೂ ಈ ವಯಸ್ಸಿಗೆ ನನಗೆ ಭಾಳ ಸಂತೋಷ ಆಗಿದೆ. ಕೇಶವನಗರದಲ್ಲಿ 2ನೇ ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಇಂಥ ಪೂಜೆ ಪುನಸ್ಕಾರ ನಮ್ಮ ಹಿಂದೂಗಳು ಮಾಡ್ತಾ ಇರೋದು ನನಗೆ ಹೇಳಬೇಕು ಅಂದರೆ ಎಷ್ಟು ಸಂತೋಷ ಆಗಿದೆ ಅಂದರೆ ಅಷ್ಟು ಖುಷಿಯಾಗಿದೆ. ಭಾಳ ನಿಜವಾಗ್ಲೂ ವೈಭವದಿಂದ ಮಾಡಿದ್ದಾರೆ. ಇದೊಂದು ಹೇಳಬಲ್ಲೆ.
ಹಾಂ, ಧನ್ಯವಾದಗಳು ರೀ.
ಮೇಡಮ್ ಅವರು ಒಂದು ಮೇಡಮ್.
ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ವಾಯ್ಸ್. ಹಾಗಾಗಿ ನಮ್ಮಲ್ಲಿ ಏನಿದೆ, ಹಿಂದುತ್ವ, ಸನಾತನ ಧರ್ಮ ಇವುಗಳನ್ನೆಲ್ಲ ಬರಬೇಕಂತ ಹೇಳಿದರೆ ನಮ್ಮಲ್ಲಿ ದೇವರು, ಭಕ್ತಿ, ಜ್ಞಾನ, ಯೋಗ ಇವೆಲ್ಲವೂ ಕೂಡ ಅತ್ಯಗತ್ಯ. ಅಯೋಧ್ಯೆಯಲ್ಲಿ ಏನು ಶ್ರೀರಾಮನ ಲೋಕಾರ್ಪಣೆಯಾದ ಈ ಸಂದರ್ಭದಲ್ಲಿ ಇದು ಎರಡನೇ ವರ್ಷ ನಮ್ಮ ಆಚರಣೆ, ವಾರ್ಷಿಕೋತ್ಸವ ಆಚರಣೆ ಎರಡನೇ ವರ್ಷ. ಆದರೆ ರಾಮನ ಸ್ಮರಣೆ ಯಾಕೆ ಮಾಡಬೇಕು ಅಂದರೆ, ಸಪ್ತಾಕ್ಷರಗಳು ಶ್ರೀ ನಾರಾಯಣ ಓಂ ನಮೋ ನಾರಾಯಣಾಯ ಮತ್ತು ಪಂಚಾಕ್ಷರಿ ಓಂ ನಮಃ ಶಿವಾಯ, ಅದರಲ್ಲಿ ಒಂದು ಅಕ್ಷರ ರಾಮ ರ ಮತ್ತು ಇದರಲ್ಲಿ ಮ. ಹಾಗಾಗಿ ಎರಡೂ ಕೂಡ ರಾಮ ಅಂತಕ್ಕಂಥದ್ದು ಒಂದು ನಾಮ. ಇದರಲ್ಲಿ ಹನುಮಂತ ಶೌನಿಕಾದಿ ಮಹಾಮುನಿಗಳಿಂದ ಅವ್ರು ಕೇಳ್ತಾರೆ ಹನುಮಂತನಿಗೆ ಏನಂತ, ಈ ರಾಮ ಅನ್ನೋದ್ರಲ್ಲಿ ಇದರಲ್ಲಿ ಏನು ಮಹತ್ವ ಇದೆ ಅಂತ ಹೇಳಿದಾಗ ಅವಾಗ ಹೇಳಿದ್ದು ಸಪ್ತಾಕ್ಷರಗಳಲ್ಲಿ ಒಂದು ಮತ್ತು ಪಂಚಾಕ್ಷರನಲ್ಲಿ ಒಂದು, ಅದು ರ ಮತ್ತು ಇದರಲ್ಲಿ ಮ, ಎರಡು ಅಕ್ಷರ ಸೇರಿ ಇವತ್ತು ರಾಮ ಅಂತಕ್ಕಂಥದ್ದು ನಾವು ಕರೀತಕ್ಕಂಥದ್ದು. ರಾ ಎಂದರೆ ನಮ್ಮ ಒಳಗಡೆ ಇರ್ತಕ್ಕಂಥ ಆತ್ಮದಲ್ಲಿ, ದೇಹದಲ್ಲಿ ಏನು ಕಲ್ಮಶಗಳಿದ್ದೇವೆ, ಮನಸ್ಸು, ಇಂದ್ರಿಯ, ಬುದ್ಧಿ, ಪಂಚೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಏನಿದೆ ನಮ್ಮ ದೇಹದಲ್ಲಿ, ಅವೆಲ್ಲದಲ್ಲಿ ಏನು ಅಡಕಾಗಿರ್ತಕ್ಕಂಥದ್ದು ಎಲ್ಲವೂ ಹೊರಗಡೆ ಹೋಗುತ್ತೆ. ಅದಾದಮೇಲೆ ಮಾ ಅಂತ ಅಕ್ಷರ ಬಳಸಿದಾಗ ಆ ಹೊರಬಿದ್ದ ಪಾಪಗಳು ಮತ್ತೆ ಒಳಗೆ ಹೋಗಲ್ಲ ಅಂತೇಳಿ ಇದು ಪುರಂದರದಾಸರು ಹೇಳಿರ್ತಕ್ಕಂಥದ್ದು, ನಾವು ಹೇಳೋದಲ್ಲ, ಪುರಂದರದಾಸರು ಹೇಳಿರ್ತಕ್ಕಂಥ ಗೀತೆ. ಹಾಗಾಗಿ ಸನಾತನ ಧರ್ಮ, ಹಿಂದೂ ಧರ್ಮ ಉಳಿಬೇಕಾದ್ರೆ ನಾವು ಬರೇ ನಾವು ಹಿರಿಯರಾಗಿ ನಮಗೊಬ್ಬರಿಗೆ ಮಾತ್ರ ಅಲ್ಲ, ನಮ್ಮ ಬರ್ತಕ್ಕಂಥ ಮುಂದಿನ ಪೀಳಿಗೆ, ಜನಾಂಗ, ಸಣ್ಣ ಮಕ್ಕಳಿಗೂ ಕೂಡ ಹಿಂದುತ್ವ ಅಂದರೆ ಏನು, ಧರ್ಮ ಅಂದರೆ ಏನು, ಶಾಸ್ತ್ರ ಅಂದರೆ ಏನು, ಪುರಾಣ ಅಂದರೆ ಏನು, ವೇದ ಅಂದರೆ ಏನು, ಉಪನಿಷತ್ತು ಅಂದರೆ ಏನು, ಭಗವದ್ಗೀತೆ ಅಂದರೆ ಏನು, ಇಷ್ಟೆಲ್ಲವನ್ನು ಕೂಡ ಕಲಿಸಿಕೊಡ್ತಕ್ಕಂಥದ್ದು ತಂದೆ ತಾಯಿಗಳ ಮೂಲ ಕರ್ತವ್ಯ. ಮೂಲ ಕರ್ತವ್ಯ ಇದು ಫಂಡಮೆಂಟಲ್ ವರ್ಕ್. ಅದನ್ನು ಮಾಡಬೇಕು. ಇವತ್ತು ಈ ಕೇಶವನಗರದಲ್ಲಿ ಈ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ವಿ, ಇವತ್ತು ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೀನಿ.
ರಾಮನ ಹೆಸರಿನ ಮಹತ್ವವನ್ನು ತುಂಬ ಚೆನ್ನಾಗಿ ಹೇಳ್ಕೊಟ್ರು ಸರ್.
ಭಗವಂತ ಇದೇ ಶಕ್ತಿ ಎಲ್ಲರಿಗೂ ಕೊಡಲಿ, ದೇವರು ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತನ್ನು ಕೊಡಲಿ.
ತುಂಬ thanks sir ನಿಮಗೆ.
ಭಗವಂತನ ನಾವು ಕೇಳ್ಕೊಳ್ಳೋದಿಷ್ಟೇ, ಪ್ರತಿ ವರ್ಷವೂ ಕೂಡ ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು, ಇದೊಂದೇ ಅಲ್ಲ, ರಾಮ ಮಂದಿರದೊಂದೇ ಅಲ್ಲ, ಇನ್ನೂ ಹಲವಾರು ಕಾರ್ಯಕ್ರಮಗಳು, ಸಣ್ಣ ಮಕ್ಕಳಿಗೆ ಏನು ಬೇಕು ಕಾರ್ಯಕ್ರಮಗಳು, ಇವೆಲ್ಲ ನಿರೂಪಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶ, ಮೂಲ ಉದ್ದೇಶ ನೆಕ್ಸ್ಟ್ ಇದೆ. ಅದರಲ್ಲಿ ಎಲ್ಲ ಜನಗಳ ಸಹಕಾರ ಬೇಕು. ಇವತ್ತಿನ ದಿವಸ ಏನು ಇಷ್ಟು ಜನ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದರೆ ಅವರೆಲ್ಲರೂ ಕೂಡ ಅನಂತಪೂರ್ವಕ ಧನ್ಯವಾದಗಳು.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್.
ಓಕೆ, ಎಲ್ಲರೂ ತುಂಬ ಚೆನ್ನಾಗಿ ನನಗೆ ಪ್ರೋತ್ಸಾಹ ನೀಡಿದ್ರಿ ಸರ್. ಇದು ನಮ್ಮ ಇದ್ರ ಬಗ್ಗೆನೂ ಚೆನ್ನಾಗಿ ಹೇಳಿದ್ರಿ. ಇದು ನಮಗೆಲ್ಲ ಸುದ್ದಿ ನಮ್ಮ ದೇಶಾದ್ಯಂತ ಹರಡಲಿ, ನಮ್ಮ ಒಂದು ಶ್ರೀರಾಮಂದು ಬೆಳಗಲಿ ಅಂತ ಹೇಳಿ ನಾನು ಕೇಳ್ಕೊತಿದ್ದೀನಿ. Thanks sir ಎಲ್ಲರಿಗೂ.
ನಮಸ್ಕಾರ.
ಹಾಂ, ನಮಸ್ತೆ ಮೇಡಮ್.
ನೋಡಿದ್ರಲ್ಲ, ಇಷ್ಟಾಗಿತ್ತು ನಮ್ಮ ಅಯೋಧ್ಯೆಯಲ್ಲಿರೋ ರಾಮನ ಪ್ರತಿರೂಪವಾದ ರಾಮನ ಪೂಜೆಯ ಸಮಾರಂಭ ಹೀಗೆಲ್ಲ ನಡೆಯಿತು ಅಂತ. Bye bye, take care.